ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು 15 ಮಾರ್ಕಿಗೆ ಕೇಳಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳಲ್ಲಿ ಎರಡು ಮುಖ್ಯ ಶಕ್ತಿಯನ್ನು ಕಾಣಬಹುದಾಗಿದೆ. ಒಂದು ಗೋಚರ ಅಥವಾ ಸ್ಥಿರ ಮೂಲಾಂಶಗಳು, ಎರಡನೇದು ಅಗೋಚರ ಅಥವಾ ಅಸ್ಥಿರ ಮೂಲಾಂಶಗಳು. ಅದರಲ್ಲಿ ನಾವು ಇವತ್ತು ಗೋಚರ ಅಥವಾ ಸ್ಥಿರ ಮೂಲಾಂಶವನ್ನು ನೋಡ್ಕೊಂಡು ಹೋಗುವ. ಅದರಲ್ಲಿ ಮುಖ್ಯವಾಗಿರುವಂಥ ಪಾಯಿಂಟ್ಸ್, ಗೋಚರ ಅಥವಾ ಸ್ಥಿರ ಮೂಲಾಂಶಗಳಲ್ಲಿ ಭೌಗೋಳಿಕ ಅಂಶ, ಜನಸಂಖ್ಯೆ, ನೈಸರ್ಗಿಕ ಸಂಪನ್ಮೂಲಗಳು, ತಾಂತ್ರಿಕ ಜ್ಞಾನ. ಮೊದಲನೇದಾಗಿ ರಾಷ್ಟ್ರೀಯ ಶಕ್ತಿ ಏನು ಅಂದರೆ ನಮಗೆ ಗೊತ್ತಿರಬೇಕು. ರಾಷ್ಟ್ರೀಯ ಶಕ್ತಿ ಅಂದರೆ ಏನು? ನಮ್ಮ ಇಡೀ ರಾಜ್ಯದ ವ್ಯವಸ್ಥೆಯನ್ನು ರಕ್ಷಿಸುವ ಒಂದು ಪ್ರಬಲವಾದ ಅಥವಾ ಒಂದು ಬಲಯುತವಾದ ಒಂದು ಸಾಧನ. ನಮ್ಮ ಇಡೀ ರಾಜ್ಯ ವ್ಯವಸ್ಥೆಯನ್ನು ರಕ್ಷಿಸುವಂಥದ್ದು ಪ್ರಬಲವಾದ ಮತ್ತು ಅನಿವಾರ್ಯವಾದ ಒಂದು ಸಾಧನ ಅಂತ ನಮಗೆ ಯಾವತ್ತೂ ನೆನಪಿರಬೇಕು. ರಾಷ್ಟ್ರೀಯ ಶಕ್ತಿಯನ್ನು ಒಂದು ಬಲ, ಸಾಮರ್ಥ್ಯ ಅಂತೆಲ್ಲ ನಾವು ಕರಿಬಹುದಾಗಿದೆ. ಶಕ್ತಿ ಅಂತ ಹೇಳಿದ ಕೂಡಲೇ ನಿಮಗೆ ಒಂದು ನೆನಪಾಗ್ತದೆ, ಅದೊಂದು ಸಾಮರ್ಥ್ಯ, ಶಕ್ತಿ, ಬಲ ಇದೆ ಅಂತ ನಾವು ಹೇಳುವಂಥದ್ದು. ಈ ಒಂದು ರಾಷ್ಟ್ರೀಯ ಶಕ್ತಿಯಲ್ಲಿ ಅದರ ಒಂದು ಅಂಶಗಳು, ಮೂಲಾಂಶಗಳಲ್ಲಿ ಒಂದನೆಯದು ಗೋಚರ ಅಥವಾ ಸ್ಥಿರ ಮೂಲಾಂಶವನ್ನು ನಾವಿವತ್ತು ನೋಡ್ಕೊಂಡು ಹೋಗುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥ ಒಂದು ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ. ನಾವು ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ತಿಳಿದುಕೊಂಡು ಹೋಗುವ. ಮೊದಲನೇ ಪಾಯಿಂಟ್ಸ್ ನೋಡಿದರೆ ಅದರಲ್ಲಿ ಭೌಗೋಳಿಕ ಅಂಶ. ಭೌಗೋಳಿಕ ಅಂಶ ರಾಷ್ಟ್ರೀಯ ಶಕ್ತಿಯ ಬಹುಮುಖ್ಯವಾದ ಮೂಲಾಂಶ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಅದು ವಾಯುಗುಣ, ಭೂಪ್ರದೇಶ ಸ್ವರೂಪ, ಭೌಗೋಳಿಕ ನೆಲೆ, ಭೂಪ್ರದೇಶದ ಗಾತ್ರ ಮುಂತಾದವುಗಳನ್ನೆಲ್ಲ ಒಳಗೊಂಡಿರ್ತದೆ. ಯಾವ ವಿಷಯನೆಲ್ಲ ಒಳಗೊಂಡಿರ್ತದೆ? ಭೌಗೋಳಿಕ ಅಂಶ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ವಾಯುಗುಣದ ಬಗ್ಗೆ, ಭೂಪ್ರದೇಶದ ಬಗ್ಗೆ, ಅದರ ಸ್ವರೂಪದ ಬಗ್ಗೆ, ಭೌಗೋಳಿಕ ನೆಲೆ, ಆಮೇಲೆ ಭೂಪ್ರದೇಶದ ಗಾತ್ರವನ್ನು ಒಳಗೊಂಡಿರ್ತದೆ. ಯಾವುದೆಲ್ಲ? ವಾಯುಗುಣದ ಬಗ್ಗೆ. ಭೌಗೋಳಿಕ ಅಂಶ ಅಂತ ಹೇಳಿದ ಕೂಡಲೇ ಅದು ರಾಷ್ಟ್ರೀಯ ಶಕ್ತಿಯು ಒಂದು ವಾಯುಗುಣವು ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸ್ತದೆ. ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುವಂಥದ್ದು ಒಂದು ವಾಯುಗುಣ. ಆಮೇಲೆ ಭೂಪ್ರದೇಶದ ಸ್ವರೂಪ ಕೂಡ ರಾಷ್ಟ್ರೀಯ ಶಕ್ತಿ ಅಥವಾ ಬಲಹೀನತೆಗೆ ಕಾರಣವಾಗಬಹುದು ಒಂದು ಭೂಪ್ರದೇಶ. ಆಮೇಲೆ ಭೌಗೋಳಿಕ ನೆಲೆ ಕೂಡ ಕಾರಣ ಆಗಿರ್ತದೆ. ಭೂಪ್ರದೇಶ, ಭೂಪ್ರದೇಶದ ಗಾತ್ರ, ಇವೆಲ್ಲವೂ ಕೂಡ ಭೌಗೋಳಿಕ ಅಂಶಗಳಲ್ಲಿ ಬರುವಂಥದ್ದು. ವಾಯುಗುಣ. ವಾಯುಗುಣವು ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುತ್ತದೆ. ವಾಸ್ತವಿಕವಾಗಿ ಒಂದು ರಾಷ್ಟ್ರದ ಭೌಗೋಳಿಕ ನೆಲೆಯು ವಾಯುಗುಣದ ಪಾತ್ರವನ್ನು ನಿರ್ಧರಿಸುತ್ತದೆ. ಜನರ ಸಂಸ್ಕೃತಿ, ಆರ್ಥಿಕ ಪರಿಸ್ಥಿತಿ, ಆರೋಗ್ಯ, ಧಾರ್ಮಿಕ ಪರಂಪರೆ ಮುಂತಾದವುಗಳು ಕೂಡ ವಾಯುಗುಣದಿಂದಲೇ ನಿರ್ಧರಿತವಾಗುತ್ತದೆ. ಅಂದರೆ ಈ ವಾಯುಗುಣವು ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುತ್ತದೆ ಅಂತ ಹೇಳ್ತದೆ.
ವಾಯುಗುಣವು ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುತ್ತದೆ. ಆಮೇಲೆ ಎರಡನೇದಾಗಿ ಭೂಪ್ರದೇಶದ ಸ್ವರೂಪ. ಭೂಪ್ರದೇಶದ ಸ್ವರೂಪವು ಕೂಡ ಆ ರಾಷ್ಟ್ರೀಯ ಶಕ್ತಿಯನ್ನು ತಿಳಿದುಕೊಳ್ಳುತ್ತದೆ. ಅಂದರೆ ಒಂದು ಭೂಪ್ರದೇಶದಲ್ಲಿ ಸಮುದ್ರದ ತೀರ, ನದಿಗಳು, ಪರ್ವತ ಶ್ರೇಣಿಗಳು, ಸರೋವರಗಳು, ಕಣಿವೆಗಳು, ಮೈದಾನ ಪ್ರದೇಶಗಳು ಮುಂತಾದವುಗಳೇನು ಮಾಡ್ತದೆ ಅಂದರೆ ಈ ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುವಂಥ ಅಂಶವಾಗಿದೆ. ಭೌಗೋಳಿಕ ನೆಲೆ. ಭೌಗೋಳಿಕ ನೆಲೆಯು ಒಂದು ರಾಷ್ಟ್ರದ ಶಕ್ತಿಯನ್ನು ನಿರ್ಧರಿಸುವಂಥ ಒಂದು ಅಂಶ ಆಗಿದೆ. ಈ ಅಂಶ ರಾಜ್ಯದ ಆರ್ಥಿಕ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವುದರ ಜೊತೆಗೆ ಒಂದು ರಾಷ್ಟ್ರದ ಸಾಮರ್ಥ್ಯವನ್ನು ಕೂಡ ಇದು ನಿರ್ಧರಿಸುತ್ತದೆ. ಯಾವುದು? ಭೌಗೋಳಿಕ ನೆಲೆ. ಇನ್ನು ಭೂಪ್ರದೇಶದ ಒಂದು ವಿಸ್ತೀರ್ಣ ಅಥವಾ ಗಾತ್ರ ಅಂತ ಹೇಳ್ಬೋದು, ಅದು ಕೂಡ ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸ್ತದೆ. ಭೂಪ್ರದೇಶ ಹೆಚ್ಚು ವಿಸ್ತಾರವಾಗಿದ್ದರೆ ಅದು ರಾಷ್ಟ್ರದ ರಕ್ಷಣಾ ಶಕ್ತಿಯನ್ನು ಹೆಚ್ಚಿಸಿ ಬಲಿಷ್ಠ ರಾಷ್ಟ್ರವಾಗಿ ಬೆಳೆಯಲು ಸಹಾಯ ಮಾಡ್ತದೆ. ಇವಿಷ್ಟು ನಮ್ಮ ಭೌಗೋಳಿಕ ಅಂಶಗಳಲ್ಲಿ ಬರುವಂಥದ್ದು. ವಾಯುಗುಣ, ಭೂಪ್ರದೇಶದ ಸ್ವರೂಪ ಮತ್ತು ಭೌಗೋಳಿಕ ನೆಲೆ, ಭೂಪ್ರದೇಶದ ಒಂದು ಗಾತ್ರ ಅಥವಾ ವಿಸ್ತೀರ್ಣ, ಇವಿಷ್ಟು ಭೌಗೋಳಿಕ ಅಂಶಗಳಲ್ಲಿ ಬರುವಂಥ ಅಂಶ. ಎಲ್ಲವೂ ಕೂಡ ರಾಷ್ಟ್ರೀಯ ಶಕ್ತಿಯನ್ನು ನಿರ್ಧರಿಸುವಂಥ ಒಂದು ಅಂಶವಾಗಿದೆ. ಇನ್ನು ಎರಡನೇ ಪಾಯಿಂಟ್ ನೋಡಿದರೆ ಜನಸಂಖ್ಯೆ. ಒಂದು ರಾಷ್ಟ್ರ ಶಕ್ತಿಯನ್ನು ಅಲ್ಲಿನ ಜನಸಂಖ್ಯೆಯ ಮೇಲೆ ನಿರ್ಧರಿತವಾಗ್ತದೆ. ಹೆಚ್ಚು ಜನಸಂಖ್ಯೆ ಇದ್ದಾರೆ ಅಂದರೆ ರಾಷ್ಟ್ರೀಯ ಶಕ್ತಿ ಹೆಚ್ಚಾಗಿದೆ, ಅಥವಾ ಅಲ್ಲಿ ಯಾವ ರಾಷ್ಟ್ರದಲ್ಲಿ ಯುದ್ಧ ಅಥವಾ ಆರ್ಥಿಕ ಉತ್ಪಾದನೆ ಹೆಚ್ಚಳಕ್ಕೆ ಜನಬಲವಿರುವುದಿಲ್ಲವೋ ಆ ರಾಷ್ಟ್ರವನ್ನು ಅತ್ಯಂತ ಬಲಶಾಲಿ ರಾಷ್ಟ್ರವೆಂದು ಕರೆಯಬಹುದು. ಯುದ್ಧ ಅಥವಾ ಶಾಂತಿಯ ಕಾಲದಲ್ಲಿ ಈ ಜನಬಲವಿದ್ದರೆ ಯಾವುದೇ ರಾಷ್ಟ್ರದ ಅಭಿವೃದ್ಧಿ ಕಷ್ಟವಾಗಲಾರದು. ಇಂದು ಯುದ್ಧತಂತ್ರಗಳಲ್ಲಿ ತೀವ್ರತರವಾದ ಹೊಸ ಬದಲಾವಣೆಗಳಾಗಿದ್ದರೂ ಕೂಡ ಶಕ್ತಿಶಾಲಿ ರಾಷ್ಟ್ರಗಳು ತಮ್ಮ ಸೈನ್ಯದ ಬಲವನ್ನು ಮಾತ್ರ ಕಡಿಮೆಗೊಳಿಸಿಲ್ಲ. ಉತ್ಪಾದನೆ ಹೆಚ್ಚಾಗಬೇಕಾದರೆ ಜನಸಂಖ್ಯೆಯು ಶ್ರಮವಹಿಸಿ ದುಡಿಯಬೇಕಾದ ಅವಶ್ಯಕತೆ ಇರುತ್ತದೆ. ಜನಸಂಖ್ಯೆಯ ಪ್ರಮಾಣದಂತೆ ಅವರ ಗುಣಮಟ್ಟವು ಕೂಡ ಅತಿ ಮುಖ್ಯವಾಗುತ್ತದೆ. ಅಂದರೆ ಇಲ್ಲಿ ಜನಸಂಖ್ಯೆ ಹೆಚ್ಚಿದಂತೆ ಅಲ್ಲಿ ಅವರ ಕೆಲಸ ಕೂಡ ಹೆಚ್ಚಾಗಬೇಕು, ಅವರ ಒಂದು ಸಾಮರ್ಥ್ಯ ಕೂಡ ಹೆಚ್ಚಾಗಬೇಕು. ಯಾವ ರಾಷ್ಟ್ರದಲ್ಲಿ ಯುದ್ಧ ಅಥವಾ ಆರ್ಥಿಕ ಉತ್ಪಾದನೆ ಹೆಚ್ಚಳಕ್ಕೆ ಜನಬಲವಿರುವುದು, ಜನಬಲ ಯಾವಾಗಿರ್ತದೆ ಅಂತಹ ರಾಷ್ಟ್ರವನ್ನು ಬಲಿಷ್ಠ ರಾಷ್ಟ್ರ ಅಂತ ಹೇಳ್ಬೋದು. ಆವಾಗ ಅದು ಹೆಚ್ಚು ಹೆಚ್ಚು ಉತ್ಪಾದನೆಯನ್ನು ಮಾಡುವಂಥದ್ದು, ಹೆಚ್ಚು ಹೆಚ್ಚು ಶ್ರಮ ಪಡುವಂಥದ್ದನ್ನೆಲ್ಲ ಕಾಣ್ಬೋದು. ಅನಕ್ಷರಸ್ಥರಾದ ಜನ ಹೆಚ್ಚಿದ್ದಷ್ಟು ಉತ್ಪಾದನೆಗೆ ಮತ್ತು ದೇಶದ ಸರ್ವತೋಮುಖ ಪ್ರಗತಿಗೆ ಅನುಕೂಲವಾಗಿರುತ್ತದೆ. ಅಕ್ಷರಸ್ಥರಾದರೆ ಅವರು ಬೇರೆ ಕೆಲಸಕ್ಕೆ ಹೋಗ್ತಾರೆ, ಯಾವುದು ಬೇರೆ ಇದನ್ನು ಮಾಡ್ತಾರೆ. ಆದರೆ ಅಕ್ಷರಸ್ಥರಾಗಿರಬೇಕು. ಅಕ್ಷರಸ್ಥರಾದಾಗ ಏನು ಮಾಡ್ತಾರೆ, ಎಲ್ಲರೂ ಕೂಡ ಒಂದು ಉತ್ಪಾದನೆಗೆ ಸಹಾಯವನ್ನು ಮಾಡ್ತಾರೆ. ಇಲ್ಲದಿದ್ದರೆ ಏನು ಮಾಡ್ತಾರೆ, ಕೆಲಸ ಅಕ್ಷರವನ್ನು ಕಲಿಯದೇ ಇದ್ದ ಸಂದರ್ಭದಲ್ಲಿ ಕೆಲಸಕ್ಕೆಲ್ಲ ಹೋಗದೆ ಅವರು ಏನು ಮಾಡ್ತಾರೆ, ಬೇಸಾಯ ಮಾಡುವಂಥದ್ದು, ಆ ರೀತಿಯ ಒಂದು ಕೆಲಸಗಳಲ್ಲಿ ತೊಡಗಿರುವಂಥದ್ದು. ಇನ್ನು ಮೂರನೇ ಪಾಯಿಂಟ್ಸ್ ನೈಸರ್ಗಿಕ ಸಂಪನ್ಮೂಲ. ನೈಸರ್ಗಿಕ ಸಂಪನ್ಮೂಲಗಳು ರಾಷ್ಟ್ರೀಯ ಬೆನ್ನೆಲುಬು. ರಾಷ್ಟ್ರದಲ್ಲಿ ದೊರೆಯುವ ಖನಿಜ ಸಂಪತ್ತು, ಅರಣ್ಯ ಸಂಪತ್ತು, ಫಲವತ್ತಾದ ಭೂಮಿ, ನದಿ, ಸರೋವರಗಳು, ವಿದ್ಯುಚ್ಛಕ್ತಿ ಮುಂತಾದವುಗಳು ರಾಷ್ಟ್ರೀಯ ಶಕ್ತಿಗೆ ಅಗತ್ಯವಾಗಿದೆ. ಆಹಾರ ಪದಾರ್ಥಗಳಲ್ಲದೆ ಕಲ್ಲಿದ್ದಲು, ಅದಿರು, ಎಣ್ಣೆ ಪದಾರ್ಥಗಳು, ತೈಲ ಮುಂತಾದವು ರಾಷ್ಟ್ರೀಯ ಶಕ್ತಿಯ ಬೆಳವಣಿಗೆಗೆ ಬಹಳ ಸಹಕಾರಿಯಾಗಿದೆ ಅಂತ ಹೇಳುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ ನೋಡಿದರೆ ತಾಂತ್ರಿಕ ಜ್ಞಾನ.
ತಾಂತ್ರಿಕ ಜ್ಞಾನ ಅಂದರೆ ಇಲ್ಲಿ ಯಾವೆಲ್ಲ ಶಕ್ತಿ ಬರ್ತದೆ? ಮಿಲಿಟರಿ ಶಕ್ತಿ, ಕೈಗಾರಿಕಾ ಶಕ್ತಿ, ಕೃಷಿಕರ ಉತ್ಪಾದನೆ, ಅವುಗಳೆಲ್ಲ ತಾಂತ್ರಿಕ ಜ್ಞಾನದಲ್ಲಿ ಬರುವಂಥದ್ದು. ತಾಂತ್ರಿಕ ಜ್ಞಾನ ಅಂತ ಹೇಳಿದ ಕೂಡಲೇ ನಾವು ನೆನಪಲ್ಲಿಡಬೇಕು, ಅದೊಂದು ಮಿಲಿಟರಿ ಶಕ್ತಿ, ಕೈಗಾರಿಕಾ ಶಕ್ತಿ ಮತ್ತು ಕೃಷಿಕ ಉತ್ಪಾದನೆ, ಕೃಷಿ ಉತ್ಪಾದನೆಗಳನ್ನು ಹೆಚ್ಚಿಸಿಕೊಂಡು ಬಲಿಷ್ಠ ರಾಷ್ಟ್ರವಾಗಬಹುದು ಅಂತ. ಕೈಗಾರಿಕೆ. ತಾಂತ್ರಿಕ ಜ್ಞಾನವು ರಾಷ್ಟ್ರೀಯ ಶಕ್ತಿಯ ಮೇಲೆ ಪ್ರಭಾವ ಬೀರುವುದಷ್ಟೇ ಅಲ್ಲದೆ ಇಡೀ ಅಂತಾರಾಷ್ಟ್ರೀಯ ರಾಜಕಾರಣದ ಮೇಲೆ ಕೂಡ ಪ್ರಭಾವವನ್ನು ಬೀರ್ತದೆ. ಪ್ರತಿಯೊಂದು ರಾಷ್ಟ್ರ ತಾಂತ್ರಿಕ ಜ್ಞಾನದ ಮೂಲಕ ಸಂಪನ್ಮೂಲಗಳನ್ನು ಲಾಭದಾಯಕವಾಗಿ ಬಳಸಿಕೊಂಡು ಹೆಚ್ಚು ಉತ್ಪಾದನೆ ಮಾಡುವುದರ ಮೂಲಕ ಕೈಗಾರಿಕಾ ಅಭಿವೃದ್ಧಿ ಸಾಧಿಸಬಹುದಾಗಿದೆ. ತಾಂತ್ರಿಕ ಜ್ಞಾನ ಮತ್ತು ಅದರ ಬಳಕೆಯಿಂದ ಮಿಲಿಟರಿ ಶಕ್ತಿ, ಕೈಗಾರಿಕೆ ಮತ್ತು ಕೃಷಿ ಉತ್ಪಾದನೆಗಳಲ್ಲಿ ಹೆಚ್ಚಿಸಿಕೊಂಡು ಬಲಿಷ್ಠ ರಾಷ್ಟ್ರವಾಗಬಹುದು ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಮ್ಮ ರಾಷ್ಟ್ರೀಯ ಶಕ್ತಿಯ ಮೂಲಾಂಶದ ಗೋಚರ ಅಥವಾ ಸ್ಥಿರ ಮೂಲಾಂಶವಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅಗೋಚರ ಅಥವಾ ಅಸ್ಥಿರ ಮೂಲಾಂಶಗಳ ಬಗ್ಗೆ ತಿಳಿದುಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.